ರಾಷ್ಟ್ರಧ್ವಜದ ಮೇಲೆ ಟಿಪ್ಪು ಸುಲ್ತಾನ್ ಭಾವಚಿತ್ರ ಇರುವ ಧ್ವಜ, ಶಾಕಿಂಗ್ ಕೃತ್ಯ. ರಾಷ್ಟ್ರಧ್ವಜದ ಮೇಲೆ ಟಿಪ್ಪು ಸುಲ್ತಾನ್ ಭಾವಚಿತ್ರ ಇರುವ ಧ್ವಜ ಏರಿಸಿ ಅವಮಾನ ಮಾಡಿರುವ ಘಟನೆ ಇಂದು 2 ಧಾರವಾಡದಲ್ಲಿ ನಡೆದಿದೆ. ಇಲ್ಲಿನ ಟಿಪ್ಪು ಸುಲ್ತಾನ್ ವೃತ್ತದಲ್ಲಿ ಇಂದು ಮಹಾತ್ಮ ಗಾಂಧೀಜಿ ಜಯಂತಿ ದಿನದ ಹಿನ್ನೆಲೆ ಧ್ವಜಾರೋಹಣ ನಡೆಸಲಾಗಿತ್ತು. ಇದರ ಮೇಲೆ ಟಿಪ್ಪು ಸುಲ್ತಾನ್ ಭಾವಚಿತ್ರ ಇರುವ ಧ್ವಜ ಏರಿಸಲು ಯತ್ನಿಸಲಾಗಿದೆ. ಇದಕ್ಕೆ ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸ್ಥಳಕ್ಕೆ ಪೊಲೀಸರು ಬಂದ ನಂತರ ಸ್ಥಳೀಯ ವ್ಯಾಪಾರಸ್ಥರು ಟಿಪ್ಪು ಸುಲ್ತಾನ್ ಭಾವಚಿತ್ರಕ್ಕೆ ಇರುವ ಧ್ವಜ ತೆಗೆದಿದ್ದಾರೆ. ವರದಿಗಾರರು ವಿಠಲ್ ಭಜಂತ್ರಿ, UK first news, Dharwad.
ಅದನ್ನ ತೆಗೆದಿದ್ದು ಹಾಕಿದ್ರೆ ಬರೋಬ್ಬರಿ ಇತ್ತಲ್ಲ. ಇವತ್ತು ಹಾಕ್ಲ್ರಿ, ಇನ್ನು ಹಾಕುದ್ನಾಗ ಅದನ್ನ ತೆಗಿಬೇಕ. ಇಲ್ಲಿಂದ ಮ್ಯಾಲ ಹಾಕ್ರಿ, ಇಲ್ಲಿ ತೆಳಗ್ ಹಾಕ್ರಿ ಇನ್ನ. ಹಾ? ಯಾರ ಹಾಕಲ್ರಿ, ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ತೇವಲ್ಲ ನಾವು. ಯಾರ ಮಾಡವಲ್ರಿ? ಮತ್ ನೀವ್ ಯಾಕೆ ಬಂದ್ರಿ? ಗುರಾನಿ ಕರ್ಸ್ರಿ ಇಲ್ಲಿ. ಹಾ? ಗುರಾನಿ ಕರ್ಸ್ರಿ, ನೋಡು ನಾವು. ಮತ್ತ ಅವನ ಹೆಸರು ಹೇಳ್ತಿರಲ್ಲ. ಯಾರ ಹೇಳವಲ್ರಿ? ಮತ್ತ ಅವ್ನ್ ಕರ್ಸ್ರಿ, ಅವನ ಹೆಸರು ಹೇಳಕ್ ಹೇಳ್ತೀರಿ, ಅವ್ನ ಮ್ಯಾಗ ಕಂಪ್ಲೇಂಟ್ ಮಾಡಂತಿರಲ್ಲ. ಹಾ, ಮತ್ತೆ.